ತ್ಯಾಮಗೊಂಡ್ಲು ಗ್ರಾಮ ಪಂಚಾಯಿತಿ ಹಳೆಯ ಪಟ್ಟಣವಾಗಿದ್ದು ಇಲ್ಲಿ 8 ವಾರ್ಡ್ಗಳು ಬರ್ತವೆ. ಇಲ್ಲಿ ಸುಮಾರು 8,738ರಷ್ಟು 2011ರ ಜನಗಣತಿಯಂತೆ ಜನಸಂಖ್ಯೆ ಇದೆ. ಹಾಲಿ 10,000ಕ್ಕಿಂತ ಹೆಚ್ಚು ಜನಸಂಖ್ಯೆ ವಾಸ ಮಾಡುವಂತಹ ಒಂದು ಪ್ರದೇಶವಾಗಿದೆ. ಇಲ್ಲಿ ವಾಣಿಜ್ಯ ಹಾಗೂ ಕೈಗಾರಿಕಾ ಪ್ರದೇಶಗಳು ಹೆಚ್ಚಾಗಿರುವ ಕಾರಣದಿಂದಾಗಿ ಇಲ್ಲಿ ಅತಿಯಾದಂತಹ ಜನಸಂಖ್ಯೆ, ಬಾಡಿಗೆ ಮನೆಯಲ್ಲಿ ವಾಸ ಮಾಡುವಂತಹ ಜನರು ಹೆಚ್ಚಾಗಿದ್ದಾರೆ. ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು 21 ಜನ ಸದಸ್ಯರಿದ್ದಾರೆ. ಅವರೆಲ್ಲರ ಒಂದು ಸಹಮತದೊಂದಿಗೆ ನಾವು ಅಭಿವೃದ್ಧಿ ಕಾರ್ಯಗಳನ್ನು ನಡೆಸ್ತಾ ಇದ್ದೇವೆ.
ಇದಾರೆ ಕಾಸ್ಟ್ ಮತ್ತೆ ಇನ್ಕಮ್ ಸರ್ಟಿಫಿಕೇಟ್ ಇದಾವಲ್ಲ, ಅಂತವ್ರನ್ನ ಇದಕ್ಕೆ ಆಯ್ಕೆ ಮಾಡ್ಕೊಳ್ಳಿ. ಸರಿ ಸರ್. ಇದು.
ತ್ಯಾಮಗೊಂಡ್ಲು ಗ್ರಾಮ ಪಂಚಾಯತಿಯಲ್ಲಿ 21 ಜನ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಇರ್ತೀವಿ. ಅದೇ ರೀತಿ ಎಲ್ಲರೂ ಒಗ್ಗಟ್ಟಿಂದ ಸರ್ಕಾರದಿಂದ ಬಂದಿರುವಂಥ ಎಲ್ಲ ಅನುದಾನಗಳನ್ನು ನಿಷ್ಠಾವಂತ ಕೆಲಸಗಳನ್ನಾಗಿ ಮಾಡ್ಕೊಂಡು ಬರ್ತಾ ಇರ್ತೀವಿ. ಸರ್ಕಾರದ ವಿವಿಧ ಯೋಜನೆಗಳನ್ನು ಅನುಷ್ಠಾನಗೊಳಿಸಲು ಯಶಸ್ವಿ ಆಗಿದ್ದೀವಿ ನಾವು.
ತ್ಯಾಮಗೊಂಡ್ಲು ಗ್ರಾಮ ಪಂಚಾಯಿತಿಯಲ್ಲಿ ನಮಗೆ ಸವಾಲಾಗಿರುವಂಥದ್ದು ಗ್ರಾಮ ನೈರ್ಮಲ್ಯ, ನೀರು ಪೂರೈಕೆ ಹಾಗೆ ಬೀದಿ ದೀಪ ನಿರ್ವಹಣೆ, ಈ ಒಂದು ಮೂಲಭೂತ ಸೌಕರ್ಯಗಳನ್ನ ಒದಗಿಸೋದೇ ಒಂದು ಸವಾಲಾಗಿದೆ. ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 8 ವಾರ್ಡ್ಗಳಿದ್ದು ಪ್ರತಿ ವಾರ್ಡ್ಗೂ ಕೂಡ ಶುದ್ಧ ಕುಡಿಯುವ ನೀರು ಪೂರೈಸುವಂತೆ ನಾವು ಕ್ರಮವನ್ನು ವಹಿಸಿದ್ದೇವೆ. JJM ಯೋಜನೆಯಡಿಯಲ್ಲಿ ಪ್ರತಿ ಮನೆಗೆ ಗಂಗೆ ಅನ್ನು ಕೂಡ ನಾವು ಅನುಷ್ಠಾನಗೊಳಿಸಿದ್ದೇವೆ. ಪ್ರತಿ ಮನೆಗೂ ಕೂಡ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ತ್ಯಾಮಗೊಂಡ್ಲು ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು 14 ಬೋರ್ವೆಲ್ಗಳು ಚಾಲ್ತಿಯಲ್ಲಿದ್ದಾವೆ. ಪಂಪು ಮೋಟ್ರು ರಿಪೇರಿ ಇದ್ದಾಗ ನಮ್ಮ ಗೋಡೌನಲ್ಲಿ ಸ್ಟಾಕಲ್ಲಿ ಇರುವಂತಹ ಪಂಪು ಮೋಟ್ರುಗಳನ್ನ ತುರ್ತಾಗಿ ಅವರಿಗೆ ಬೋರ್ವೆಲ್ಗೆ ಬಿಡಿಸಿ ಕುಡಿಯೋ ನೀರಿನ ಸರಬರಾಜನ್ನು ನಿರರ್ಗಳವಾಗಿ ನಡೆಯೋಕ್ಕೆ ಕ್ರಮ ವಹಿಸ್ತಾ ಇದ್ದೇವೆ. ಹಾಗೆಯೇ ಅಲ್ಲಿ ರಿಪೇರಿ ಇರುವಂತಹ ಪಂಪು ಮೋಟ್ರನ್ನ ಇಮಿಡಿಯೇಟಾಗಿ ರಿಪೇರಿ ಮಾಡಿಸಿ ಕಚೇರಿ ದಾಸ್ತಾನು ಇದಕ್ಕೆ ನಾವು ಲೆಕ್ಕಕ್ಕೆ ತಗೋತೀವಿ. ಮತ್ತು ನೆಕ್ಸ್ಟು ಯಾವುದಾದ್ರೂ ಅದೇ ರೀತಿ ಬೇಸಿಗೆ ಸಮಯದಲ್ಲಿ ಪ್ರಾಬ್ಲಮ್ ಆದಾಗ ನಾವು ಪಂಪು ಮೋಟ್ರನ್ನ ರಿಪೇರಿ ಮಾಡಿಸುವಂಥ ಕ್ರಮವನ್ನು ವಹಿಸ್ತಾ ಇದ್ದೀವಿ. ಕುಡಿಯೋ ನೀರಿನ ಸರಬರಾಜು ಮಾಡೋದು ಯಾವುದೇ ತೊಂದರೆ ಆಗಬಾರ್ದು ಸಾರ್ವಜನಿಕರಿಗೆ ಅಂತ ಹೇಳಿ GA ಪೈಪ್ಗಳನ್ನ ಇಲ್ಲಿ ಸ್ಟಾಕ್ ಇಟ್ಕೊಂಡಿದ್ದೀವಿ. ಹಾಗೆ ನಮ್ಮಲ್ಲಿ ಟೆಕ್ಸ್ಮೋ ಪಂಪು ಮೋಟ್ರನ್ನ ಕೂಡ ನಾವು ಸ್ಟಾಕ್ ಇಟ್ಕೊಂಡಿದ್ದೀವಿ. ರಿಪೇರಿ ಆದಂತಹ ಪಂಪು ಮೋಟ್ರುಗಳನ್ನ ರಿಪೇರಿಗೆ ಕೊಟ್ಟು ಹೊಸದನ್ನು ಅಲ್ಲಿ ಬಿಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಹಾಗೆ ಇದು ಬ್ಲೀಚಿಂಗ್ ಪೌಡರ್ ಎಲ್ಲ ಒಂದು ಸ್ಟಾಕನ್ನು ಇಟ್ಕೊಂಡಿದ್ದೀವಿ. ಸ್ವಚ್ಛತೆ ಆದ ತಕ್ಷಣ ಅಲ್ಲಿ ಬ್ಲೀಚಿಂಗ್ ಪೌಡರನ್ನು ಸಿಂಪಡಣೆ ಮಾಡುವಂತಹ ಕೆಲಸವನ್ನು ಕೂಡ ಗ್ರಾಮ ಪಂಚಾಯತಿಯಿಂದ ಮಾಡ್ತಾಯಿದ್ದೀವಿ.
ಬಂದಂತಹ ದೂರುಗಳನ್ನ ಸಕಾಲದಲ್ಲಿ ಪ್ರತಿನಿತ್ಯ ನಾವು ಗ್ರಾಮ ಪಂಚಾಯಿತಿಯಿಂದ ನಿಭಾಯಿಸಿಕೊಂಡು ಕರ್ತವ್ಯ ನಿರ್ವಹಿಸುತ್ತಿದ್ದೇವೆ. ಬಂದಂತಹ ಅರ್ಜಿಗಳನ್ನ ಸ್ಪಾಟ್ಗೋಗಿ ಏನಾಗಿದೆ ಏನಿಲ್ಲ ಅದನ್ನು ಪ್ರತಿನಿತ್ಯ ನಾವು ಪರಿಶೀಲನೆ ಮಾಡ್ತಿದ್ದೀವಿ. ಸಾರ್ವಜನಿಕರ ಏನು ಕುಂದುಕೊರತೆಗಳನ್ನಿದೆ ಅದನ್ನೆಲ್ಲ ಹೋಗಿ ನಿಭಾಯಿಸಿ ಅದರಿಂದ ನಾವು ನಮ್ಮ ಕರ್ತವ್ಯದಲ್ಲಿ ನಾವು ತೃಪ್ತಿಯನ್ನು ಪಡಿತಾ ಇದ್ದೀವಿ.
ಮೂಲಭೂತ ಸೌಕರ್ಯಕ್ಕಾಗಿ ಏನಾದರೂ ಪಂಚಾಯಿತಿ ವ್ಯಾಪ್ತಿಗೆ ಸಾಮಗ್ರಿಗಳು ಬೇಕು ಅಂತಂದರೆ ವಾಟ್ರ್ ಮ್ಯಾನ್ಗಳು ಲಿಸ್ಟ್ ಕೊಡ್ತಾರೆ. ಅದ್ರ ಪ್ರಕಾರ PDO ಮತ್ತು ಅಧ್ಯಕ್ಷವರು ಆದೇಶ ಮಾಡಿ ಸಾಮಗ್ರಿಗಳನ್ನ ತಂದ ತಕ್ಷಣ ಇಲ್ಲಿ ಸ್ಟಾಕ್ ರೂಮಿಗೆ ಬಂದು ನೋಡಿಬಿಟ್ಟು ಸ್ಟಾಕ್ ತೊಗೊಂಡಾದ್ಮೇಲೆ ಎಲ್ಲಿ ಯಾವ ಕಡೆ ಪ್ರಾಬ್ಲಮ್ ಆಗಿದೆ ಅಲ್ಲಿ ನೋಡಿಬಿಟ್ಟು ಮತ್ತೆ ಇಶ್ಯೂ ಮಾಡಿಬಿಟ್ಟಾದ್ಮೇಲೆ ಇಲ್ಲಿ ಬಂದು ಇಶ್ಯೂ ತೊಗೋತೀವಿ, ಇಲ್ಲಿ ಯಾವ ಸ್ಥಳಕ್ಕೆ ಕೊಟ್ಟಿದ್ದೀವಿ ಅಂತ ಅಂದ್ಬಿಟ್ಟು ಆ ರೀತಿ ವ್ಯವಸ್ಥೆ ಮಾಡ್ತಾಯಿದ್ದೀವಿ.
ನಮ್ಮಲ್ಲಿ 5 ಜನ ನೀರು ನಿರ್ವಾಹಕರಿದ್ದಾರೆ, 5 ಜನ ಸ್ವಚ್ಛತಾಗಾರರಿದ್ದಾರೆ. ಬಸ್ ಸ್ಟಾಪ್ಗಳಲ್ಲಿ ಇರುವಂತಹ ಸಮುದಾಯ ಶೌಚಾಲಯಗಳ ನಿರ್ವಹಣೆಯನ್ನು ಕೂಡ ಗ್ರಾಮ ಪಂಚಾಯತಿ ವತಿಯಿಂದ ಮಾಡುತ್ತಿದ್ದೇವೆ.
JJM ಇದಾಗಿರೋದ್ರಿಂದ 5 ಓವರ್ ಟ್ಯಾಂಕ್ ಇದೆ. 5 ಓವರ್ ಟ್ಯಾಂಕಿಂದನೂ ನೀರು ಇದು ಮಾಡ್ಕೊಂಡು ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ನೀರು ಬಿಡ್ತಾ ಇದ್ದೀವಿ. ಮೂರು ಮೂರು ಡಿವಿಷನ್ನು ಒಬ್ಬೊಬ್ಬ ವಾಟರ್ ಮ್ಯಾನು ನೀರು ಬಿಟ್ಕೊತಾ ಇದ್ದಾರೆ.
ತ್ಯಾಮಗೊಂಡ್ಲು ಗ್ರಾಮ ಪಂಚಾಯಿತಿಯಲ್ಲಿ 14ರಿಂದ 18 ಬೋರ್ವೆಲ್ಗಳಿದ್ದಾವೆ. ಇದರಲ್ಲಿ ಯಾವುದನ್ನ ಸಣ್ಣ ಪುಟ್ಟ ರಿಪೇರಿ, ಫೀಸ್ ಹೋಗೋದು, ಕಟೌಟ್ರು ಹೋಗೋದು, ಸ್ಟಾರ್ಟರ್ ರಿಪೇರಿ ಬಂದರೆ ಅಥವನ್ನು ನಾವು ನಿರ್ವಹಣೆ ಮಾಡ್ತೀವಿ. ಮತ್ತು ಬೀದಿ ದೀಪಗಳ ನಾವೇ ನಿರ್ವಹಿಸ್ತೀವಿ. ಜೊತೆಗೆ ನನ್ನ ಸಹಚರರಾದಂಥ ವಾಟರ್ಮ್ಯಾನ್ಗಳಾದಂಥ ಮಹೇಶ್ ಮತ್ತು ಚನ್ನಬಸವಣ್ಣ, ಮಂಜುನಾಥ್, ಎಸ್ ಮೂರ್ತಿ, ನಾರಾಯಣ ಅವರು ವಾಟರ್ಮ್ಯಾನ್ ಗ್ರೂಪ್ ಏನಿದೆ ನಾವೆಲ್ಲರೂ ಕೂಡ ಕೈ ಜೋಡಿಸಿ ನಾವು ಊರಿನ ಒಂದು ಕುಡಿಯೋ ನೀರು ಮತ್ತು ವಿದ್ಯುತ್ ದೀಪ ಅಳವಡಿಕೆ ಎಲ್ಲ ಕೈ ಜೋಡಿಸ್ತಾ ಇದ್ದೀವಿ. ಪಕ್ಕದಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಇರೋದ್ರಿಂದ ಜನಸಂಖ್ಯೆ ಜಾಸ್ತಿ ಇದೆ. ಕುಡಿಯೋ ನೀರಿಂದ ಸಮಸ್ಯೆ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಆ ತಕ್ಷಣವೇ ಕೆಟ್ಟೋದಂಥ ಬೋರ್ವೆಲ್ ಏನಿದೆ ಅದನ್ನು ರಿಪೇರಿ ಮಾಡಿಸಿ ಊರಿಗೆ ನೀರು ಕೊಡೋಂಥ ವ್ಯವಸ್ಥೆನ ನಾವು ಮಾಡ್ತಾಯಿದ್ದೀವಿ.
ನಮ್ಮ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳಿಗೆ ESI, PFಗಳನ್ನು ಕೊಡಿಸುವಲ್ಲೂ ಕೂಡ ಯಶಸ್ವಿಯಾಗಿದ್ದೇವೆ. ಹಾಗೆ ಅವರಿಗೆ ನಿಯಮಿತವಾಗಿ ವೇತನವನ್ನು ನೀಡ್ತಾ ಇದ್ದೇವೆ.
ಈಗ ನಮ್ಗೆ ಕಸ ಮಾಡಿದ್ರೆ ಸಾಕ್ ಸಾಕ ಹೋಗಿರ್ತೈತಿ. ನೀವ್ ಹೇಳ್ದಂಗ ಒಣ ಕಸ ಬೇರೆ, ಕಸ ಹಸಿ ಕಸ ಬೇರೆ ಮಾಡ್ಕೊಂಡು ಕುತ್ಕೊಂಡು ಎಲ್ಲಿ ಕುತ್ಕೋತೀರಿ?
ಒಣ ಕಸ ಮಾತ್ರ ನೀವು ಗಾಡಿ ಕೊಟ್ರೆ ಸಾಕು, ಗ್ರಾಮ ಪಂಚಾಯತಿಯವರು ಊರಿಂದ ಹೊರಗೆ ಅದಕ್ಕೆ ಆದ ಒಂದು ಗೋಡೌನ್ ಕಟ್ಟಿಸಿ ಆ ಒಣ ಕಸವನ್ನ ಸರಿಯಾದ ರೀತಿಯಲ್ಲಿ ಅವರು ವಿಲೇವಾರಿ ಮಾಡಿ ಬರ್ತಾರೆ. ಏನಪ್ಪಾ, ಆ ಕೆಲಸವನ್ನ ನಾವು ಮಾಡ್ಬೇಕು.
ನಾವು ಸಂಜೀವಿನಿ ಒಕ್ಕೂಟದವರ ಒಂದು ಸಹಯೋಗದೊಂದಿಗೂ ಕೂಡ ಗ್ರಾಮ ನೈರ್ಮಲ್ಯ ಕರ್ತವ್ಯಗಳನ್ನ ನೆರವೇರಿಸ್ತಾ ಇದ್ದೀವಿ. ನಮ್ಮಲ್ಲಿ ಮಹಿಳಾ ವಾಹನ ಚಾಲಕಿ ಇದ್ದಾರೆ. ಸ್ವಚ್ಛತಾ ವಾಹಿನಿಯನ್ನು ಪ್ರತಿನಿತ್ಯ ಸಂಜೀವಿನಿ ಒಕ್ಕೂಟದ ಮಹಿಳೆಯರೇ ಚಾಲನೆ ನೀಡುತ್ತಿದ್ದಾರೆ.
ಮಾಡಾಕ್ತೀವಿ. ಅದೇ ಪ್ಲಾಸ್ಟಿಕ್ ಒಂದು ಕಡೆ, ಕಸ ಒಂದು ಕಡೆ.
ಪ್ರತಿನಿತ್ಯ ಗ್ರಾಮದಲ್ಲಿರುವಂತಹ ಒಣ ತ್ಯಾಜ್ಯವನ್ನು ಸಂಗ್ರಹಿಸಿ ಅದನ್ನು ಸಂಸ್ಕರಿಸಿ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಶೇಖರಿಸಿ ಅದನ್ನು ಪ್ರತಿ ವರ್ಷಕ್ಕೆ ಒಮ್ಮೆ ವಿಲೇವಾರಿ ಮಾಡಲಾಗ್ತಾ ಇದೆ. ಪ್ಲಾಸ್ಟಿಕ್ ಮುಕ್ತ ಗ್ರಾಮ ಪಂಚಾಯಿತಿಗಾಗಿ ಅಗತ್ಯ ಕ್ರಮವನ್ನು ವಹಿಸಿದ್ದೇವೆ. ಎಲ್ಲರಿಗೂ ಕೂಡ ತಿಳುವಳಿಕೆಯ ನೋಟಿಸನ್ನು ನೀಡಿ ಪ್ಲಾಸ್ಟಿಕ್ ಮುಕ್ತ ಗ್ರಾಮ ಪಂಚಾಯಿತಿಯನ್ನು ಘೋಷಿಸಲು ಅಗತ್ಯ ಕ್ರಮವನ್ನು ವಹಿಸಿದ್ದೇವೆ. ತ್ಯಾಮಗೊಂಡ್ಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಸಜ್ಜಿತವಾದಂತಹ ಅಂಗನವಾಡಿ ಕಟ್ಟಡಗಳಿದ್ದುವು. ಆ ಕಟ್ಟಡಗಳನ್ನು ನಾವು CSR ಅನುದಾನದಡಿಯಲ್ಲಿ ಉನ್ನತೀಕರಣ ಮಾಡಿಸಿದ್ದೇವೆ.
ಪಕ್ಷಿಗೊಂಚಲು ಮಾಡಿತೇನದು ಒಂದು ಸಲ ಹಾರಿತು, ಹಲವು ಸಲ ಹಾರಿತು.
S for sheep. T for tiger. Tiger in the mountain. Run, run, run.
ಹಾಗೆ ನಮ್ಮಲ್ಲಿ ಡಿಜಿಟಲ್ ಗ್ರಂಥಾಲಯ ಕೂಡ ಲಭ್ಯವಿದೆ. ಬೀಕನ್ ಲೈಬ್ರರಿಯನ್ನು ಕೂಡ ನಾವು ಈ ಡಿಜಿಟಲ್ ಗ್ರಂಥಾಲಯದಲ್ಲಿ ಅನುಷ್ಠಾನಗೊಳಿಸಿದ್ದೇವೆ. ಬ್ರೈಲ್ ಪುಸ್ತಕಗಳನ್ನು ಸಹ ಬೀಕನ್ ಲೈಬ್ರರಿಯಲ್ಲಿ ನಾವು ಇಟ್ಟಿದ್ದೇವೆ.
ಮಕ್ಕಳು ಎಲ್ಲರೂ ಕೂಡ ಡಿಜಿಟಲ್ ಗ್ರಂಥಾಲಯದ ಒಂದು ಉಪಯೋಗವನ್ನು ಪಡ್ಕೊಳ್ತಾ ಇದ್ದಾರೆ.
ನಮಗೆ ಪಠ್ಯಪುಸ್ತಕ ಅಲ್ಲದೆ ಗ್ರಂಥಾಲಯದ ಪುಸ್ತಕಗಳನ್ನು ಓದುವುದರಿಂದ ಬುದ್ಧಿಶಕ್ತಿ ಜಾಸ್ತಿ ಆಗುತ್ತದೆ.
ನಾವು ಅಲ್ಲಿ ವಚನಗಳು ಅವೆಲ್ಲ ಕಲಿತೀವಿ. ಕಂಪ್ಯೂಟರಲ್ಲಿ ಹೊಸ ಹೊಸತವುಗಳು ಕಲಿತೀವಿ.
ವಾರಕ್ಕೆ 2 ಬಾರಿ ಕರೆದುಕೊಂಡು ಹೋಗಿ ಪುಸ್ತಕಗಳನ್ನು ಓದುತ್ತಿದ್ದೇವೆ. ಬಿಡುವಿನ ವೇಳೆಯಲ್ಲಿ ನಾವು ಅಲ್ಲಿ ಹೋಗಿ ಬುಕ್ಸ್ಗಳನ್ನು ಓದುತ್ತಿದ್ದೇವೆ. ಆಕರ್ಷಕವಾದ ಗ್ರಂಥಾಲಯದಲ್ಲಿ ಗೋಡೆಯ ಮೇಲೆ ಚಿತ್ರಗಳನ್ನು ನೋಡಿ ನಮಗೆ ತುಂಬ ಖುಷಿಯಾಗುತ್ತದೆ ಮತ್ತು ಗ್ರಂಥಾಲಯಕ್ಕೆ ಹೋಗುವ ಆಸಕ್ತಿ ಬರುತ್ತದೆ.
ನಮ್ಮ ಶಾಲೆಯಲ್ಲಿ ಸುಮಾರು 350 ಮಕ್ಕಳು ವ್ಯಾಸಂಗ ಮಾಡ್ತಿದ್ದಾರೆ. ಬರ್ತಕ್ಕಂಥವರೆಲ್ಲ ಬಡ ಮಕ್ಕಳು. ಎಲ್ಲ ರೀತಿಯ ಪ್ರೋತ್ಸಾಹವನ್ನು ನಮ್ಮ ಸರ್ಕಾರದ ವತಿಯಿಂದ ನೀಡ್ತಿದ್ದಾರೆ. ಹಾಗೆಯೇ ಸ್ಥಳೀಯ ಸರ್ಕಾರವಾದಂಥ ಗ್ರಾಮ ಪಂಚಾಯಿತಿಯು ಕೂಡ ಕುಡಿಯೋ ನೀರಿರ್ಬೋದು, ಶೌಚಾಲಯ, ಸ್ವಚ್ಛತೆಗೆ ಇದಕ್ಕೆಲ್ಲ ಪೂರಕವಾಗಿ ನಮಗೆಲ್ಲ ಸಹಕಾರವನ್ನು ನೀಡಿದ್ದಾರೆ. ಪಂಚಾಯಿತಿಯ ಸದಸ್ಯರುಗಳು, ಅಧ್ಯಕ್ಷರು ಎಲ್ಲರೂ ಕೂಡ ಶಾಲೆಯ ಬಗ್ಗೆ ಒಳ್ಳೆಯ ಅಭಿಮಾನವನ್ನು ಇಟ್ಕೊಂಡಿದ್ದಾರೆ. ಆರೋಗ್ಯ ಮತ್ತು ನೈರ್ಮಲ್ಯಕ್ಕೆ ಬೇಕಾದ ಅಗತ್ಯ ಪರಿಕರಗಳು, ಡಸ್ಟ್ಬಿನ್ಗಳು ಕೊಟ್ಟಿದ್ದಾರೆ. ಮತ್ತು ರಸ್ತೆಗಳು, ಶಾಲೆಯ ಮುಂಭಾಗದಲ್ಲಿ ಎಲ್ಲ ಸ್ವಚ್ಛತೆ ಕಾರ್ಯವನ್ನು ಮಾಡ್ತಿದ್ದಾರೆ. ಉತ್ತಮ ಅಂಕಗಳನ್ನು ಗಳಿಸಿದಂಥ ಮಕ್ಕಳಿಗೆ ಪ್ರತಿ ವರ್ಷವೂ ಕೂಡ ಅವರಿಗೆ ಪ್ರೋತ್ಸಾಹವನ್ನು ಕೊಡ್ತಿದ್ದಾರೆ. ಪ್ರತಿ ವರ್ಷ ಗಣಿತ ಕಲಿಕಾ ಆಂದೋಲನ ಅಂತ ಪಂಚಾಯಿತಿ ಮಟ್ಟದ ಒಂದು ಪರೀಕ್ಷೆಯನ್ನು ನಡೆಸಿ ಅದರಲ್ಲಿ ಅತ್ಯುತ್ತಮ ಅಂಕವನ್ನು ಪಡೆದಂತಹ ಮಕ್ಕಳಿಗೆ ಪ್ರಶಸ್ತಿಗಳನ್ನ ಕೂಡ ನೀಡ್ತಿದ್ದಾರೆ ಪ್ರತಿ ವರ್ಷ. ಇದರಿಂದ ಮಕ್ಕಳಲ್ಲಿ ಪ್ರೋತ್ಸಾಹವನ್ನು ನೀಡಿದಂತಹ ಅವಕಾಶ ಪಂಚಾಯಿತಿಗಿದೆ.
ಗಣಿತ ಕಲಿಕಾ ಹಬ್ಬದಲ್ಲಿ ನಾನು 2ನೇ ಸ್ಥಾನವನ್ನು ಪಡೆದುಕೊಂಡಿದ್ದೇನೆ. ಗಣಿತ ಹಬ್ಬದಲ್ಲಿ ಕೂಡುವುದು, ಕಳೆಯುವುದು, ಭಾಗಿಸುವುದು, ಗುಣಿಸುವುದು, ಸಮಭಿನ್ನರಾಶಿ ಅವೆಲ್ಲ ಬರೆದು ನನಗೆ ತುಂಬ ಖುಷಿಯಾಗಿದೆ.
ಪ್ರತಿಭಾ ಕಾರಂಜಿ ಇರ್ಬೋದು, ಒಂದು ಕಲಿಕಾ ಹಬ್ಬ ಇರ್ಬೋದು, ಸ್ವಾತಂತ್ರ್ಯ ದಿನಾಚರಣೆ ಇರ್ಬೋದು, ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ತುಂಬ ಅದ್ಧೂರಿಯಿಂದ ಮಾಡಿ ಎಲ್ಲ ಒಂದು ಕಡೆ ಮಕ್ಕಳಲ್ಲಿ ಒಂದು ದೇಶಭಕ್ತಿ ಇರ್ಬೋದು, ದೇಶಾಭಿಮಾನ ಇರ್ಬೋದು, ಇದೆಲ್ಲ ಅತ್ಯುತ್ತಮವಾಗಿ ಮೂಡಿ ಬರಲಿಕ್ಕೆ ಒಂದು ಸಹಕಾರ ಆಗುತ್ತೆ.
ಮಹಿಳಾ ಮತ್ತು ಮಕ್ಕಳ ಗ್ರಾಮ ಸಭೆಯಲ್ಲಿ ನಾವು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದ ಮೂಲಕ ಅವರನ್ನು ಉತ್ತೇಜನಗೊಳಿಸುತ್ತಿದ್ದೇವೆ.
ಯಾರು ಕೂಡ ಹಸಿವಿನಿಂದ ಬಳಲಬಾರದು, ಯಾರು ಕೂಡ ಇಲ್ಲಿ ಬಡತನದಿಂದ ಇರಬಾರ್ದು ಅನ್ನೋದು ನಮ್ಮ ಗ್ರಾಮ ಪಂಚಾಯಿತಿಯ ಪ್ರಥಮ ಆದ್ಯತೆಯಾಗಿದೆ.
ಯಾವುದೇ ಒಂದು ವಿಕಲಚೇತನರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಂಡು ಬಂದಲ್ಲಿ ಅವರಿಗೆ ಸೌಲಭ್ಯ ಕೊಡಿಸೋ ವಿಚಾರವಾಗಿ ಸದಸ್ಯರುಗಳು ನಮಗೆ ತಿಳಿಸುತ್ತಾರೆ. ಆಗ ಅವರ ಮನೆ ಭೇಟಿ ಮಾಡಿ ನಾವು ಅವರಿಗೆ ವಿಕಲಚೇತನ ಗುರುತಿನ ಚೀಟಿ ಮಾಡಿಸಿ ಕಂದಾಯ ಇಲಾಖೆಯಿಂದ ಪಿಂಚಣಿ ಹಾಗೂ ಗ್ರಾಮ ಪಂಚಾಯತಿ ವತಿಯಿಂದ 5% ಅನುದಾನವನ್ನು ಕೊಡಿಸುತ್ತೇವೆ. ಗ್ರಾಮ ಪಂಚಾಯತಿಯಲ್ಲಿ ಚೆನ್ನಾಗಿ ನಮ್ಮನ್ನು ಕೆಲಸದಲ್ಲಿ ತೊಡಗಿಸ್ಕೊಳ್ತಾರೆ. ಆಮೇಲೆ ವಿಕಲಚೇತನ ಗ್ರಾಮ ಸಭೆಗಳನ್ನು ಮಾಡಲು ಅವಕಾಶಗಳನ್ನು ಮಾಡಿಕೊಡ್ತಾರೆ. ವಿಕಲಚೇತನರ ಸ್ನೇಹಮಯಿ ಶೌಚಾಲಯವನ್ನು ಶಾಲೆಗಳಲ್ಲಿ ಮಾಡಿರುತ್ತಾರೆ. 5% ಅನುದಾನದಲ್ಲಿ ಚುನಾವಣೆ ಸಂದರ್ಭಗಳಲ್ಲಿ ವೀಲ್ ಚೇರ್ಗಳ ವ್ಯವಸ್ಥೆ, ಆಮೇಲೆ ಚುನಾವಣೆ ಬೂತ್ಗಳ ಹತ್ರ ರ್ಯಾಂಪಿಂಗ್ ವ್ಯವಸ್ಥೆ, ಸ್ನೇಹಮಯಿ ಶೌಚಾಲಯ ಇದ್ದು ಬೂತ್ ಕನ್ನಡಿ ವ್ಯವಸ್ಥೆಗಳನ್ನು ಗ್ರಾಮ ಪಂಚಾಯತಿ ವತಿಯಿಂದ ಮಾಡಿರುತ್ತಾರೆ.
ಗುರುತಿನ ಚೀಟಿ ಕೊಟ್ಟಿದ್ದಾರೆ. ಮತ್ತು ಗ್ರಾಮ ಪಂಚಾಯತಿಯಿಂದ ಅನುಕೂಲ ಮಾಡಿಕೊಟ್ಟವ್ರೆ. ಚಾರ್ಜರ್ ಲೈಟು, ಮತ್ತು ಇವನು ಸ್ವಲ್ಪ ಬುದ್ಧಿ ಕಮ್ಮಿ ನಮ್ಮ ಮಗುಗೆ, ಆವಾಗ ಸ್ವಲ್ಪ ಇದು ಮಾಡ್ಕೋಬೇಕು. ಮೆಡಿಸಿನ್ ಚಾರ್ಜರ್ ಎಲ್ಲ ಕೊಡ್ತಾರೆ.
ನನಗೆ ಒಬ್ಬ ಮಗ ಇದ್ದಾನೆ, PS Raju ಅಂತ. ನಾವು ಮೀಟಿಂಗ್ಗೆ ಗ್ರಾಮ ಪಂಚಾಯತಿ ಮೀಟಿಂಗ್ ಹೋಗ್ತಾ ಇದ್ದೀವಿ. ಅಲ್ಲಿ ಸೌಲಭ್ಯ ಮಾಡಿಕೊಡ್ತಾ ಇದ್ದಾರೆ. ಇದುವರೆಗೂ ಅಂಗವಿಕಲ ಕ್ಷೇತ್ರದಿಂದ ಒಂದು ಕಾರ್ಡು ಕೊಟ್ಟಿದ್ದಾರೆ. ಹಾಗೆ ಬಂದು ವಿಚಾರಿಸ್ತಾ ಇದ್ದಾರೆ. ತ್ಯಾಗರಾಜನವರು ನಮ್ಗೆ ಅನುಕೂಲ ಮಾಡ್ತಾ ಇದ್ದಾರೆ. ಅದು ವಿಚಾರದಲ್ಲಿ ನಮಗೆ ಚಾರ್ಜ್ ಲೈಟ್ ಸಮೇತ ಕೊಟ್ಟಿದ್ದಾರೆ. ಇನ್ನು ಮುಂದಿನ ಅಷ್ಟೇ ನಮ್ಗೆ ಅನುಕೂಲ ತಕ್ಕನಾಗಿ ಟ್ಯಾಬ್ಲೆಟ್ಸ್ ಕೊಡು ವಿಚಾರಿಸ್ಕೊಂಡು ಕೊಡ್ತಾ ಇದ್ದಾರೆ. ಮುಂದೆ ಅದನ್ನು ಮಾತು ಬರಲಿಕ್ಕೋಸ್ಕರ ಹುಟ್ಟು ಮಗ ಮಾತು ಬರ್ಸ್ಕೊಟ್ರೆ ಒಂದು ಮಿಷನ್ ಕೂಡ ಸಾಕ್ಷನ್ ಮಾಡಿದ್ದಾರೆ. ಒಂದು ಮುಂದೆ ಸಾಲ ಸೌಲಭ್ಯಕ್ಕೂ ಸ್ವಲ್ಪ ಕೇಳಿದ್ದೀವಿ, ಸಾಲ ಸೌಲಭ್ಯ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಪಂಚಾಯತಿ ಕಡೆಯಿಂದ ನಮಗೆ ಸೌಲಭ್ಯ ಇದೆ.
ನಮ್ಮ ಗ್ರಾಮ ಪಂಚಾಯಿತಿಯ ವಿಶೇಷ ಅಂದರೆ ತ್ಯಾಮಗೊಂಡ್ಲು ಗ್ರಾಮ ಪಂಚಾಯಿತಿ ಮಹಿಳೆ ಮತ್ತು ಮಕ್ಕಳ ಸ್ನೇಹಿ ಗ್ರಾಮ ಪಂಚಾಯಿತಿ ಅಂತ ಹೇಳಿ ನಾವು ಎಲ್ಲರಿಗೂ ಕೂಡ ಉತ್ತಮ ಆಡಳಿತವನ್ನು ನೀಡೋದರಲ್ಲಿ ಯಶಸ್ವಿಯಾಗಿದ್ದೇವೆ. ಹಾಗೆ ಸರ್ಕಾರದ ಎಲ್ಲ ಯೋಜನೆಗಳನ್ನು ಸಮಯಕ್ಕೆ ಸರಿಯಾಗಿ ಅನುಷ್ಠಾನಗೊಳಿಸುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ.
ನ್ಯಾಷನಲ್ ರೂರಲ್ ಲೈವ್ಲಿಹುಡ್ ಮಿಷನ್ ಈ ಒಂದು ಟೀಮು ಮೊದಲಿರಲಿಲ್ಲ. ಯಾಕೆಂದರೆ ಈ ಒಂದು ಸಂಜೀವಿನಿ ಒಕ್ಕೂಟವು ಇಡೀ ನೆಲಮಂಗಲ ತಾಲೂಕಾಗಿರ್ಬೋದು, ರಾಜ್ಯ ಆಗಿರ್ಬೋದು ತುಂಬ ಅನುಕೂಲ ಮಾಡಿಕೊಟ್ಟಿದೆ. ಪ್ರತಿಯೊಬ್ಬರು ಸಹ ಇವಾಗ ಬಡತನದಲ್ಲಿರ್ತಕ್ಕಂಥ ವ್ಯಕ್ತಿಯು ಅವ್ರಿಗೆ ಕೇವಲ 25,000ದಿಂದ ಇವಾಗ ಲಕ್ಷಾಂತರ ರೂಪಾಯಿ ದುಡಿಮೆ ಮಾಡಿಕೊಂಡು ತಮ್ಮ ಕಾಲ ಮೇಲೆ ನಿಂತ್ಕೊಂಡಿದ್ದಾರೆ. ಅದೇ ರೀತಿ ನಮ್ಮ ತ್ಯಾಮಗೊಂಡ್ಲು ಗ್ರಾಮ ಪಂಚಾಯತ್ ಸಹ ಇವಾಗಲೂ ಸಹ ನಾವು ಸುಮಾರು 74 ಲಕ್ಷ ರೂಗಳ ತನಕ ನಾವು ಅನುದಾನ ಕೊಟ್ಟಿದ್ದೀವಿ, ಮತ್ತು CF ಕೊಟ್ಟಿದ್ದೀವಿ, ಮತ್ತು RF ಕೊಟ್ಟಿದ್ದೀವಿ. ಈ ರೀತಿ ಅನುದಾನವನ್ನು ಕೊಟ್ಟಿರೋದ್ರಿಂದ ಅವರು ಪ್ರತಿಯೊಬ್ಬರು ಸಹ ತಮ್ಮ ಕ್ಷೇತ್ರದಲ್ಲಿ ಪಾಲ್ಗೊಂಡು ಟೈಲರಿಂಗ್ ಆಗಿರ್ಬೋದು, ಬ್ಯೂಟಿಷನ್ಸ್ ಆಗಿರ್ಬೋದು, ಮತ್ತು ವಿವಿಧ ಫ್ಯಾನ್ಸಿ ಸ್ಟೋರ್ ಆಗಿರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲಿ ಅವರು ಮಹಿಳೆಯರು ತುಂಬ ಇಂಪ್ರೂವ್ ಮಾಡ್ತಾ ಇದ್ದಾರೆ.
ಈ ಹಪ್ಳ ಉಪ್ಪಿನಕಾಯಿ ಸುಮಾರು 7-8 ವರ್ಷದಿಂದ ಮಾಡ್ತಾಯಿದ್ದೀವಿ ನಾವು. ಮೊದಲು ನಾವು ವ್ಯವಸಾಯ ಮಾಡ್ತಿದ್ದೋ, ಸಂಘದಾಗೆ ದುಡ್ಡು ತಗೊಂಡು ಆಮೇಲೆ ಇದೆಲ್ಲ ಹಿಂಗೆ ಇಷ್ಟು ಇಂಪ್ರೂವ್ ಮಾಡ್ಕೊಂಡು ಬಂದಿದ್ದೀವಿ. ಗೌರ್ಮೆಂಟಿಂದ ಏನು ಮಾಡಬೇಕು ಅಂತೆಲ್ಲ ಹೇಳಿ ಚೆನ್ನಾಗಿ ತಿಳಿಸ್ಕೊಟ್ಟವ್ರೆ. ರೂಟ್ ಸೆಟ್ ಸಂಸ್ಥೆಗೆ ಒಂದು 11 ದಿವಸ ಟ್ರೈನಿಂಗ್ ಹೋಗಿದ್ದೋ, ಎಲ್ಲ ಚೆನ್ನಾಗಿ ಇವಾಗ ಮಾಡ್ಕೊಂಡು ಬರ್ತಾಯಿದ್ದೀವಿ.
ತ್ಯಾಮಗೊಂಡ್ಲಲ್ಲಿ ನಾವು ಸಂಜೀವನಿ ಒಕ್ಕೂಟದಿಂದ ನಾವು ಸಾಲ ತೊಗೊಂಡು ಎಲ್ಲ ತೀರಿಸಿದ್ದೀವಿ. ಮತ್ತು ಈಗ ಸಾಲ ತೊಗೊಳ್ತಾ ಇದ್ದೀವಿ. ಅದರಿಂದ ಈ ಹೂನಾರ ಇದೆಲ್ಲ ಹಾಕ್ತಾಯಿದ್ದೀವಿ. ಇದನ್ನು ಹೂನಾರದಲ್ಲಿ ಒಂದು 10 ಜನಕ್ಕೆ ನಾವು ಕೆಲಸ ಕೊಟ್ಟಿದ್ದೀವಿ. ಗ್ರಾಮ ಪಂಚಾಯತಿಯಿಂದನೂ ನಮಗೆ ಎಲ್ಲ ಅನುಕೂಲ ಆಗಿದೆ.
ಉತ್ತಮವಾಗಿ ಆಡಳಿತ ನಿರ್ವಹಿಸುತ್ತಿರುವಂತಹ ಸಂಜೀವಿನಿ ಒಕ್ಕೂಟದವರಿಗೂ ಕೂಡ ನಾವು ಪ್ರೋತ್ಸಾಹವಾಗಿ ಅವರಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮಗಳನ್ನ ನಡೆಸ್ಕೊಳ್ತಾ ಬಂದಿದ್ದೇವೆ. ತ್ಯಾಮಗೊಂಡ್ಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವಂತಹ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ನಡೆಸುವಂತಹ ಸಾಮೂಹಿಕ ಸೀಮಂತ ಕಾರ್ಯಕ್ರಮಕ್ಕೂ ಕೂಡ ಗ್ರಾಮ ಪಂಚಾಯಿತಿ ವತಿಯಿಂದ ಸಹಕಾರವನ್ನು ನೀಡಿದ್ದೇವೆ. ಕ್ಷಯರೋಗ ಪೀಡಿತ ರೋಗಿಗಳಿಗೆ ಪೌಷ್ಟಿಕ ಆಹಾರವನ್ನು ಪೂರೈಸುವ ಕಾರ್ಯಕ್ರಮವನ್ನು ಕೂಡ ಗ್ರಾಮ ಪಂಚಾಯಿತಿ ವತಿಯಿಂದ ನಡೆಸ್ತಾ ಇದ್ದೇವೆ. ನಮ್ಮಲ್ಲೇ ಸಮುದಾಯ ಆರೋಗ್ಯ ಕೇಂದ್ರ ಇರುವ ಕಾರಣದಿಂದ, ಜನೌಷಧ ಕೇಂದ್ರವೂ ಇರುವ ಕಾರಣದಿಂದ ನಾವು ನಿಯಮಿತವಾಗಿ ಆರೋಗ್ಯ ಶಿಬಿರಗಳನ್ನು ಯಶಸ್ವಿಯಾಗಿ ನಡೆಸ್ತಾ ಇದ್ದೇವೆ. TB ಮುಕ್ತ ಗ್ರಾಮ ಪಂಚಾಯಿತಿ ಅನ್ನುವ ಹೆಗ್ಗಳಿಕೆಗೂ ಕೂಡ ತ್ಯಾಮಗೊಂಡ್ಲು ಗ್ರಾಮ ಪಂಚಾಯಿತಿಯಿಂದ ಕ್ರಮ ವಹಿಸ್ತಾ ಇದ್ದೇವೆ. ಸರ್ಕಾರದ ಯೋಜನೆಗಳಾದಂತಹ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ಕೂಡ ಯಶಸ್ವಿಯಾಗಿ ನಾವು ಅನುಷ್ಠಾನಗೊಳಿಸಿದ್ದೇವೆ. ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವಂತಹ ನಾಡ ಕಚೇರಿ, ಕೃಷಿ ಇಲಾಖೆ, ಆರೋಗ್ಯ ಕೇಂದ್ರ, ಪಶುವೈದ್ಯ ಇಲಾಖೆ ಹಾಗೆ BCM hostel ಇವೆಲ್ಲದರ ನಿರ್ವಹಣೆಯನ್ನು ಕೂಡ ಗ್ರಾಮ ಪಂಚಾಯಿತಿ ವತಿಯಿಂದ ನಡೆಸ್ತಾ ಇದ್ದೇವೆ. ತ್ಯಾಮಗೊಂಡ್ಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆಯುವ ಪ್ರತಿ ವಾರ ನಡೆಯುವ ಮಂಗಳವಾರದ ಸಂತೆ ಕಾರ್ಯಕ್ರಮವನ್ನು ಕೂಡ ನಡೆಸ್ತಾ ಇದ್ದೀವಿ.
ಪರವಾಗಿಲ್ಲ, ಆಯ್ತದೆ ವ್ಯಾಪಾರ ಸಂತೆಲಿ. ಒಟ್ಟಿನಲ್ಲಿ ಎಲ್ಲ ರೌಂಡ್ ಫಿಗರ್ ಅಂದರೆ ಒಂದು 3-4 ಸಾವಿರ ಮಾಡ್ಕೊಂತೀವಿ ಸಂತೆಲಿ.
ಹೊಸ್ಗೆ ಸಾಮಾನು ಎಲ್ಲ ಮಾರ್ತೀವಿ ಅಲ್ಲಿ ಅಂಗಡಿ ಹತ್ರ. ಸಂತೆ ದಿವಸ ಮಾತ್ರ ಇಲ್ಲಿ ಇಕ್ಕಂತೀವಿ ರೀ.
ನಾವು ಸುಮಾರು ಒಂದು 40 ವರ್ಷದಿಂದನೂ ಮಾಡ್ತಾಯಿದ್ದೀವಿ. ಸಂತೆ ಬೀದಿ ಚೆನ್ನಾಗೈತೆ, ವ್ಯವಹಾರಗಳು ನಡೀತಾವ್ರಿ ಚೆನ್ನಾಗಿ. ದಸರಾ ಟೈಮಲ್ಲಿ ಒಂದು 30,000 ರೂಪಾಯಿ ತನಕ ವ್ಯಾಪಾರ ಮಾಡ್ತೀವ್ರಿ.
ಸಿರಿಧಾನ್ಯನ ವ್ಯಾಪಾರಗಳು ಮಾಡ್ತೀವಿ. ಮತ್ತು ಹಪ್ಳ ಸುತ್ತಮುತ್ತ ಏನೋ ನಮ್ಮ ಸಂಗಡಿಗರು ಏನೇನೋ ಮಾಡಿದ್ದು ಅವನ್ನೆಲ್ಲ ತಗೊಂಡು ಬಂದು ಈ ಸಂತೆಲಿ ವ್ಯಾಪಾರ ಮಾಡ್ತೀವಿ. ಅಂಗಡೀಲಿ ನಮಗೆ ಅಷ್ಟೊಂದು ವ್ಯಾಪಾರ ಆಗಲ್ಲ. ಅದಕ್ಕೋಸ್ಕರ ನಾನು ವಾರಕ್ಕೊಂದ್ಸರಿ ಇದುಗೆ ಮಂಗಳವಾರ ಮಂಗಳವಾರ ಸಂತೆಗೆ ಬರ್ತೀನಿ. ಸಂತೆಯಿಂದ ತಿಂಗಳಲ್ಲಿ ಆಗುತ್ತೆ ಒಂದು 20,000 ಮುಟ್ಬೋದು. ಮುಂಚೆಗೂ ಈಗೂ ಅಂದರೆ ಒಂದು ಸ್ವಲ್ಪ ಈಗ ಸ್ವಲ್ಪ ಇದು ನಾವು ನೈಟಲ್ಲಿ ತುಂಬ 8 ಗಂಟೆವರೆಗೂ ಇರ್ತೀವಿ. ಬೆಳಕಿದೆ, ಬೀದಿ ದೀಪಗಳೆಲ್ಲ ವ್ಯವಸ್ಥೆ ಇದೆ, ಕ್ಲೀನಿಂಗ್ ಇರುತ್ತೆ, ಮಾಡ್ಕೊಂಡು ಹೋಗ್ಬೋದು.
ಒಂದು ತರಬೇತಿ ನೀಡಬೇಕು ಅಂದರೆ ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಅಷ್ಟು ಇನ್ಫ್ರಾಸ್ಟ್ರಕ್ಚರ್ ಇರೋದಿಲ್ಲ. ಹಾಗಾಗಿ ನಾವು ಗ್ರಾಮ ಪಂಚಾಯಿತಿಗೆ ಹೋಗಿ ಆ ಒಂದು ಗ್ರಾಮ ಪಂಚಾಯಿತಿಯ ಕಟ್ಟಡದಲ್ಲಿ ಇರ್ತಕ್ಕಂತಹ ಸೌಲಭ್ಯಗಳನ್ನು ಬಳಸ್ಕೊಂಡು ನಾವು ತರಬೇತಿಯನ್ನು ಮಾಡ್ತೇವೆ, ಮೀಟಿಂಗ್ಸ್ನ ಮಾಡ್ತೇವೆ. ಮತ್ತು ಪ್ರತಿ ಬಾರಿಯೂ ಗ್ರಾಮ ಪಂಚಾಯಿತಿಯಲ್ಲಿ ನಡೆಯುವ ಗ್ರಾಮ ಸಭೆಯಲ್ಲೇ ನಾವು ಕೃಷಿ ಇಲಾಖೆ ಕಾರ್ಯಕ್ರಮಗಳನ್ನ ಹೇಳೋಕ್ಕಾಗುತ್ತೆ. ಗ್ರಾಮ ಸಭೆನೇ ಇಲ್ಲ ಅಂದರೆ ನಾವು ಗ್ರಾಮಸ್ಥರಲ್ಲಿ ಇರ್ತಕ್ಕಂಥ ಕುಂದುಕೊರತೆಗಳು ನಮಗೆ ಗೊತ್ತಾಗೋದಿಲ್ಲ ಮತ್ತು ಪರಿಹಾರವನ್ನು ಸೂಚಿಸೋಕ್ಕಾಗಲ್ಲ. ಈ ನಿಟ್ಟಿನಲ್ಲಿ ಗ್ರಾಮ ಪಂಚಾಯಿತಿಯಿಂದ ನಮ್ಗೆ ಬಹಳಷ್ಟು ಅನುಕೂಲ ಆಗಿದೆ. ಗ್ರಾಮ ಸಭೆಯೇ ನಮಗೆ ಪ್ರಮುಖ ಒಂದು ಸೇತುವೆ ಆಗಿದೆ. ಇಲಾಖೆ ಕಾರ್ಯಕ್ರಮಗಳನ್ನು ತಿಳಿಸೋಕ್ಕೆ ನಾವು ಗ್ರಾಮ ಸಭೆಯಲ್ಲೇ ನಾವು ಹೆಚ್ಚಿನ ಒಂದು ಇನ್ಫಾರ್ಮೇಷನ್ನ ಕೊಡಲಿಕ್ಕೆ ಸಾಧ್ಯ ಆಗಿರುತ್ತದೆ.
ಗ್ರಾಮ ಪಂಚಾಯತಿ ಸಹಕಾರದಿಂದ ಈ ನೀರಿನ ತೊಟ್ಟಿಗಳ ನಿರ್ಮಾಣಗಳು ಮತ್ತು ಅದಕ್ಕೆ ಬೇಸಿಗೆ ಕಾಲದಲ್ಲಿ ನೀರಿನ ಅಭಾವ ಉಂಟಾಗದಂತೆ ಅವರು ಅದನ್ನೆಲ್ಲ ಉಸ್ತುವಾರಿ ನೋಡ್ಕೊಳ್ಳೋದ್ರಿಂದ ನಮ್ಮ ಕಾರ್ಯ ಅದು ತುಂಬ ಈಸಿ ಅನಿಸ್ತಾ ಇದೆ. ಗ್ರಾಮ ಪಂಚಾಯತಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರ ಸಹಕಾರದಿಂದ ಗ್ರಾಮ ಮಟ್ಟದಲ್ಲಿ ನಾವು ಜಾನುವಾರು ಶಿಬಿರಗಳನ್ನು ನಡೆಸೋದಕ್ಕೆ ಮತ್ತು ಸಾರ್ವಜನಿಕವಾಗಿ ರೈತರುಗಳಿಗೆ ಮಾಹಿತಿ ನೀಡೋದಕ್ಕೆ, ಪ್ರಕಟಣೆಯನ್ನು ಹೊರಡಿಸೋದಕ್ಕೆ ತುಂಬ ಸಹಕಾರ ಆಗಿರುತ್ತದೆ. ಅವರು ನಮ್ಮೊಂದಿಗಿರೋದು ನಮಗೆ ನಿಜವಾಗೂ ತುಂಬ ಖುಷಿ ಅನಿಸ್ತಾ ಇದೆ. ಅಲ್ಲಿ ಎಲ್ಲದಕ್ಕೂ ವ್ಯವಸ್ಥೆ ಇದೆ. ವಿಶಾಲವಾದ ಒಂದು ಆವರಣವನ್ನು ಹೊಂದಿರೋದ್ರಿಂದ ಜಾನುವಾರು ಶಿಬಿರಗಳನ್ನು ನಡೆಸೋದಕ್ಕೆ ಸಾಧ್ಯ ಆಗಿದೆ. ಹಾಗೂ ಇಲ್ಲಿ ಜಾನುವಾರುಗಳು ಮತ್ತು ನಮ್ಮಲ್ಲಿ ಲಭ್ಯ ಇರತಕ್ಕಂಥ ಈ ಮೇವು ಕತ್ತರಿಸುವ ಯಂತ್ರ, ಹಾಲು ಕರೆಯುವ ಯಂತ್ರ ಮತ್ತು ಇದನ್ನು ಮೊಲ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಹಂದಿ ಸಾಕಾಣಿಕೆ ಇವುಗಳೆಲ್ಲದರ ಬಗ್ಗೆ ತಾಂತ್ರಿಕವಾಗಿ ಎಲ್ಲರಿಗೂ ರೈತರಿಗೆ ಎಕ್ಸಿಬಿಷನ್ ಥರ ಇದು ಮಾಡಿ ಹಾಲು ಕರೆಯುವ ಸ್ಪರ್ಧೆಯನ್ನು ಮಾಡಿ ಅವರಿಗೆ ವಿಜೇತರಿಗೆ ನಾವು ಅವರಿಗೆ ಪ್ರೋತ್ಸಾಹದಾಯಕವಾಗಿ ಅವರಿಗೆ ಹಾಲಿನ ಕ್ಯಾನ್ ಮತ್ತು ಇದನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮಗಳನ್ನು ನಾವು ಅವರೆಲ್ಲ ಸಹಕಾರದಿಂದ ಮಾಡ್ತಾಯಿದ್ದೀವಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀವಿ.
ತ್ಯಾಮಗೊಂಡ್ಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಎಲ್ಲ ಇಲಾಖೆಗಳ ಅಧಿಕಾರಿಗಳೊಂದಿಗೆ ಸಮನ್ವಯವನ್ನು ಸಾಧಿಸಿ ಸಮಗ್ರ ಗ್ರಾಮ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಪಣತೊಟ್ಟು ನಿಂತಿದ್ದೇವೆ. ಹಾಗೆ ಸಮಗ್ರ ಗ್ರಾಮೀಣ ಅಭಿವೃದ್ಧಿಯನ್ನು ಸಾಧಿಸಲು ಕ್ರಮವಹಿಸುತ್ತಿದ್ದೇವೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಹೆಣ್ಣೊಂದು ಕಲಿತರೆ.